Nanjanagudu ಪಟ್ಟಣದ 4ನೇ ಕ್ರಾಸ್ ಆರ್ಪಿ ರಸ್ತೆಯಲ್ಲಿರುವ ಟ್ರೂ ಯೋಗ ಇನ್ಸ್ಟಿಟ್ಯೂಷನ್ನಲ್ಲಿ ಮೂರನೇ ವರ್ಷದ ಮಕ್ಕಳ ಮೇಳ ಬೇಸಿಗೆ ಶಿಬಿರವು ಏಪ್ರಿಲ್ 18ರಿಂದ ಮೇ 10ರವರೆಗೆ 24 ದಿನಗಳ ಕಾಲ ಬೇಸಿಗೆ ಶಿಬಿರವನ್ನು ಆಯೋಜನೆ ಮಾಡಲಾಗಿದೆ. ಪೋಷಕರು ನಿಮ್ಮ ಮಕ್ಕಳನ್ನು ಬೇಸಿಗೆ ಶಿಬಿರಕ್ಕೆ ಸೇರಿಸಿ ಎಂದು ರಂಗಕಲಾವಿದರು, ಮೈಸೂರು ಜಿಲ್ಲಾ ಹವ್ಯಾಸಿ ರಂಗಕರ್ಮಿಗಳ ವೇದಿಕೆಯ ಅಧ್ಯಕ್ಷ ರಮೇಶ್ ರವರು ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು. ಇಂದು ತಾಲೂಕು ಪತ್ರಕರ್ತರ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, Nanjanagudu ಪಟ್ಟಣದಲ್ಲಿ 24 ದಿನಗಳ ಬೇಸಿಗೆ ಶಿಬಿರ ನಡೆಯಲಿದೆ. ಅನಿಲ್ ಭೋಗಶೆಟ್ಟಿಯವರ ಮತ್ತು A9 heart studio ಮತ್ತು ಭರತ್ ರವರ ಟ್ರೂ ಯೋಗ ಸಹಯೋಗದಲ್ಲಿ ಹಮ್ಮಿಕೊಳ್ಳಲಾಗಿದೆ. ಶಿಬಿರದಲ್ಲಿ ಚಿತ್ರಕಲೆ, ಶಿಲ್ಪಕಲೆ, ಯೋಗ, ನಾಟಕ, ಅನ್ವಯಕಲೆ, ನೃತ್ಯ, ಮನೋರಂಜನೆ, ಕ್ಲೇ ಮಾಡೆಲಿಂಗ್ ಸೇರಿದಂತೆ ಹಲವು ಬಗೆಯ ಮಾಹಿತಿಯನ್ನು ನೀಡಲಾಗುವುದು. 6 ವರ್ಷದಿಂದ 14 ವರ್ಷದವರೆಗಿನ ಮಕ್ಕಳಿಗೆ ಶಿಬಿರವನ್ನು ಆಯೋಜಿಸಲಾಗಿದೆ. ಶಿಬಿರದ ಶುಲ್ಕ 3500 ಎಂದು ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ತಲಕಾಡು ರಾಜೇಶ್, ಸೋಮಶೇಖರ್, ಶಿಬಿರದ ನಿರ್ದೇಶಕರಾದ ಅನಿಲ್ ಭೋಗಶೆಟ್ಟಿ, ಭರತ್ ಹಾಗೂ ರಮೇಶ್ ಉಪಸ್ಥಿತರಿದ್ದರು.
ಇವರು ಕಳೆದ 3 ವರ್ಷಗಳಿಂದ, 2 ವರ್ಷ ಮಾಡಿದ್ದಾರೆ, ಇದು ಮೂರನೇ ವರ್ಷ. ಒಂದು Nanjanagudu ಪಟ್ಟಣದ ಜನತೆ ಒಂದು ಆಶಾದಾಯಕವಾಗಿ ಪ್ರೋತ್ಸಾಹ ಮಾಡ್ತಾ ಬಂದಿದ್ದಾರೆ. ಇವು ಈ ಸರಿ ನಡೆಯೋ ಮಕ್ಕಳ ಮೇಳ ಅದಕ್ಕೆ ಈ ಮಕ್ಕಳ ತಂದೆ ತಾಯಂದಿರು ಮಕ್ಕಳನ್ನ ಯಾಕೆ ಇಲ್ಲಿ ಸೇರಿಸ್ಬೇಕು ಅಂದ್ರೆ, ಮಕ್ಕಳಿಗೆ ಈ ಟಿವಿ ಮಾಧ್ಯಮ ಮತ್ತೆ ಟಿವಿ ಮೊಬೈಲ್ ಇಟ್ಕೊಂಡು ಟೈಮ್ನ ಹಾಳು ಮಾಡ್ತಾ ಇದ್ದಾರೆ ಯಾವುದು ರಜಾದ ಕಾಲದಲ್ಲಿ. ಅದೇ ಈ ಶಿಬಿರಗಳ ಹತ್ರ ಸೇರಿಸಿದಾಗ ಇಲ್ಲಿ ಬೇರೆ ಬೇರೆ ರೀತಿಯ ಒಂದು ರಂಗ ಚಟುವಟಿಕೆಗಳು ಮಾಡೋದ್ರಿಂದ ಮಕ್ಕಳಿಗೆ ಒಂದು ಬುದ್ಧಿಶಕ್ತಿ ಸಾಮಾನ್ಯವಾಗಿ ಸ್ವಲ್ಪ ಜಾಸ್ತಿ ಆಗ್ತದೆ ಮಕ್ಕಳಲ್ಲಿ. ನಾನು ಕಳೆದ ಒಂದು 24 ವರ್ಷದಿಂದ ಮಕ್ಕಳ ಜೊತೆ ಕೆಲಸ ಮಾಡ್ಕೊಂಡು ಬಂದಿದ್ದೀನಿ. ಈ ಶಿಬಿರಗಳಲ್ಲಿ ಬಂದಂಥ ಮಕ್ಕಳು ಇವತ್ತು ಒಂದಿಬ್ಬರು ಮಕ್ಕಳು ನಮ್ಮ ಶಿಬಿರದಲ್ಲಿ ಬಂದಂಥ ಮಕ್ಕಳು ಅಮೆರಿಕದ ನಾಸಾದಲ್ಲಿ ಇಂಜಿನಿಯರ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ. ಮತ್ತೆ ಬೇರೆ ಬೇರೆ ದೇಶಗಳಲ್ಲಿ ಇಂಜಿನಿಯರ್ ಆಗಿ, ಡಾಕ್ಟರ್ ಆಗಿ ಕೆಲಸ ಮಾಡ್ತಾ ಬಂದಿದ್ದಾರೆ. ಅವರೆಲ್ಲ ಹೇಳೋದು ಅಂದ್ರೆ, ಸರ್ ನಿಮ್ಮ ಶಿಬಿರದಲ್ಲಿ ಬಂದಾಗ ನಮ್ದು IQ ಜಾಸ್ತಿ ಆಯಿತು.
ವಿಶೇಷವಾದ ಒಂದು ಗುಣ ಇದೆ. ಯಾಕಂದರೆ ನಾವು 70ರ ದಶಕದಿಂದ ಸಮುದಾಯದ ಜೊತೆ ಬಂದವರು. ಅಲ್ಲಿಂದ ನಾವು ಮಾಡಬೇಕಾದ ಕೆಲಸ ಕಾರ್ಯಗಳು ತುಂಬ ಇದೆ. 70ರ ದಶಕದಲ್ಲಿ ಇದ್ದಂಥ 70ರಿಂದ 90ರ ದಶಕದವರೆಗೆ ಬಂದಾಗ ಚೆನ್ನಾಗಿತ್ತು. ಈಗ ಏನಾಗ್ತದೆ ಅಂದರೆ ಕಮರ್ಷಿಯಲ್ ಆಗ್ತಾ ಇದೆ. ಯಾವುದೇ ಚಿನ್ನದ ಮೇಳ ಆಗಲಿ ಅದೊಂದು ಕಮರ್ಷಿಯಲ್ ಬಿಸ್ನೆಸ್ ಥರ ಆಗಿದೆ. ಒಂದು ರೀತಿಯ ಕೂಡ ಆಗಿದೆ. ಎಲ್ಲರೂ ಬಂದು ಬೇಸಿಗೆ ಶಿಬಿರ ಮಾಡೋದು, ಅದು ಮಾಡೋದು, ಇದು ಮಾಡೋದು ಅಂತ ಮಾಡ್ತಾ ಇದ್ದಾರೆ. ಆದರೆ ಮಕ್ಕಳ ರಂಗಭೂಮಿ ಇದರ ಬಗ್ಗೆ ಅದರದ್ದೇ ಆದಂಥ ಒಂದು ಹೊಸ ಉದ್ದೇಶ ಇದೆ. ಮಕ್ಕಳನ್ನು ಯಾವ ರೀತಿ ಬೆಳೆಸಬೇಕು, ಹೆಂಗೆ ಬೆಳೆಸಬೇಕು? ಯಾಕಂದರೆ ನಾಲ್ಕು ಗೋಡೆಯ ಮಧ್ಯದಲ್ಲಿ ಬೆಳೆಯುವುದಕ್ಕೂ, ಅಂದರೆ ಸ್ಕೂಲಲ್ಲಿ ಅಲ್ಲಿ ಹೇಳುವಂಥ ಪಾಠಕ್ಕೂ ಈ ಬೇಸಿಗೆ ರಂಗ ಶಿಬಿರದಲ್ಲಿ ಮಾಡುವಂಥ ಪಾಠಕ್ಕೂ ತುಂಬ ವ್ಯತ್ಯಾಸ ಇದೆ. ಯಾಕೆಂದರೆ ಇಲ್ಲಿ ನಾವು ಚಿಣ್ಣರ ಮೇಳ ಮಾಡ್ತಾ ಇರುವಾಗ, ಯಾಕಂದರೆ ನಾನು 40 ವರ್ಷದಿಂದ ಚಿಣ್ಣರ ಜೊತೆ ಬೆಳೆದವನು ರಂಗಾಯಣದಲ್ಲಿ. ಅದರ ಮೊದಲು ನಾನೇ ಚಿಣ್ಣರ ಮೇಳ ಮಾಡಿ ಮೈಸೂರಲ್ಲಿ ಒಂದು ಹೊಸ ಆಯಾಮವನ್ನು ತಂದಿದ್ದೆ. ಈಗ ಏನಾಗಿದೆ ಅಂದರೆ ಅದು ಬರ್ತಾ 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 ಬೇರೆ ಲೆವೆಲ್ಗೆ ಬರ್ತಾ ಇದೆ. ಒಂದು ರೀತಿಯಲ್ಲಿ.